ಸಿಂಹನಿಗೆ ಬಂಧಿಸಿ ಬಂಧಿಸಿ.
ಧಿಕ್ಕಾರ ಧಿಕ್ಕಾರ. ಪ್ರತಾಪ್ ಸಿಂಹ ಬಂಧಿಸಿ.
ಬಂಧಿಸಿ ಬಂಧಿಸಿ.
ಧಿಕ್ಕಾರ ಧಿಕ್ಕಾರ.
ಸಂಸತ್ ಭವನದ ಮೇಲೆ ದಾಳಿ ನಡೆಸಿದ ದೇಶದ್ರೋಹಿಗಳಿಗೆ
ಧಿಕ್ಕಾರ ಧಿಕ್ಕಾರ.
ಸಂಸತ್ ಭವನದ ಮೇಲೆ ದಾಳಿ
ಬಂಧಿಸಿ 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 ಬಂಧಿಸಿ. ಅಯ್ಯಯ್ಯೋ ಅಯ್ಯಯ್ಯೋ. Down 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 down. ಬಂಧಿಸಿ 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 ಬಂಧಿಸಿ. Down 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 down. ಬಂಧಿಸಿ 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 ಬಂಧಿಸಿ. Down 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 down. ಬಂಧಿಸಿ ಬಂಧಿಸಿ. ಪ್ರತಾಪ್ ಸಿಂಹನಿಗೆ, ಪ್ರತಾಪ್ ಸಿಂಹನಿಗೆ.
Issued a pass.
ಬಂಧಿಸಿ ಬಂಧಿಸಿ. ಅರೆ ಹುಚ್ಚ ಪ್ರತಾಪ್ ಸಿಂಹನಿಗೆ.
These workers Issued a pass.
Pratap ಸಿಂಹನಿಗೆ ಧಿಕ್ಕಾರ ಧಿಕ್ಕಾರ. ದೇಶದ್ರೋಹಿ ಪ್ರತಾಪ್ ಸಿಂಹನಿಗೆ ಧಿಕ್ಕಾರ ಧಿಕ್ಕಾರ. ದೇಶದ್ರೋಹಿ ಪ್ರತಾಪ್ ಸಿಂಹನಿಗೆ ಧಿಕ್ಕಾರ ಧಿಕ್ಕಾರ. ದೇಶದ್ರೋಹಿ ಪ್ರತಾಪ್ ಸಿಂಹನಿಗೆ ಪ್ರತಾಪ್ ಸಿಂಹ ಬಂಧಿಸಿ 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 ಬಂಧಿಸಿ. ಬಂಧಿಸಿ ಬಂಧಿಸಿ.
Issued a
ಬಂಧಿಸಿ. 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 ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಬಂಧಿಸಿ ಬಂಧಿಸಿ.
ಪ್ರತಾಪ್ ಸಿಂಹ ಬಂಧಿಸಿ.
ಧಿಕ್ಕಾರ ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ.
ಉಗ್ರಗಾಮಿಗಳಿಗೆ, ಸಂಸತ್ ಭವನದ ಮೇಲೆ ದಾಳಿ ನಡೆಸಿದ ಉಗ್ರಗಾಮಿಗಳಿಗೆ, ಸಂಸತ್ ಭವನದ ಮೇಲೆ ದಾಳಿ ನಡೆಸಿದ ಉಗ್ರ ಉಗ್ರಗಾಮಿಗಳನ್ನು ಬೆಂಬಲಿಸಿರುವ ಪ್ರತಾಪ್ ಸಿಂಹನಿಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಉಗ್ರಗಾಮಿಯನ್ನು ಬೆಂಬಲಿಸಿರುವ ಪ್ರತಾಪ್ ಸಿಂಹನಿಗೆ,
ಧಿಕ್ಕಾರ, ಧಿಕ್ಕಾರ.
ದೇಶದ್ರೋಹಿ ಪ್ರತಾಪ್ ಸಿಂಹನಿಗೆ,
ಧಿಕ್ಕಾರ, ಧಿಕ್ಕಾರ.
ದೇಶದ್ರೋಹಿ ಪ್ರತಾಪ್ ಸಿಂಹನಿಗೆ,
ಧಿಕ್ಕಾರ, ಧಿಕ್ಕಾರ.
ಸಂಸತ್ ಭವನದ ಮೇಲೆ ದಾಳಿ ನಡೆಸಿದ ಕಿಡಿಗೇಡಿಗಳಿಗೆ, ಸಂಸತ್ ಭವನದ ಮೇಲೆ ದಾಳಿ ನಡೆಸಿದ ಭಯೋತ್ಪಾದಕರಿಗೆ, ದೇಶದ್ರೋಹಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ,
ಪ್ರತಾಪ್ ಸಿಂಹನ ಗಡೀಪಾರ್ ಮಾಡಿ,
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ,
ಪ್ರತಾಪ್ ಸಿಂಹನ್ ಗಡೀಪಾರ್ ಮಾಡಿ,
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ದೇಶದ್ರೋಹಿ ಪ್ರತಾಪ್ ಸಿಂಹನಿಗೆ,
ಪ್ರತಾಪ್ ಸಿಂಹನ್ ಗಡೀಪಾರ್ ಮಾಡಿ. ಧಿಕ್ಕಾರ, ಧಿಕ್ಕಾರ.
ದೇಶದ್ರೋಹಿ ಪ್ರತಾಪ್ ಸಿಂಹನಿಗೆ, ದೇಶದ್ರೋಹಿ ಪ್ರತಾಪ್ ಸಿಂಹನಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ.
ಬಂಧಿಸಿ, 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 ಬಂಧಿಸಿ. ಧಿಕ್ಕಾರ, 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 ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ.
ಭವನದ ಮೇಲೆ ದಾಳಿ ನಡೆಸಿದ ಉಗ್ರ ಉಗ್ರಗಾಮಿಗಳನ್ನು ಬೆಂಬಲಿಸಿರುವ ಪ್ರತಾಪ್ ಸಿಂಹನಿಗೆ,
ಧಿಕ್ಕಾರ, ಧಿಕ್ಕಾರ.
ಉಗ್ರಗಾಮಿಯನ್ನು ಬೆಂಬಲಿಸಿರುವ ಪ್ರತಾಪ್ ಸಿಂಹನಿಗೆ.
ಧಿಕ್ಕಾರ, ಧಿಕ್ಕಾರ.